ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran Isreal ಯುದ್ಧಕ್ಕೆ ಸಂಬಂಧಪಟ್ಟಂತಹ ಮೆಗಾ ಅಪ್ಡೇಟ್ಸ್ ಬರ್ತಿರೋದು, ಅದು ಕೂಡ ಭಾರತಕ್ಕೆ ನಿಜಕ್ಕೂ ಬಹಳ ದೊಡ್ಡ ಅನುಕೂಲ ಮಾಡಿಕೊಡುವಂತಹ ಬಿಗ್ ಅಪ್ಡೇಟ್ಸ್ ಬರ್ತಾ ಇರೋದು. ಇನ್ನೊಂದು ಕಡೆ ಅಮೆರಿಕ ಶೇಕ್ ಆಗೋಗಿದೆ. Iran ಅಮೆರಿಕದ ಮೇಲೆ ಮೆಗಾ ಅಟ್ಯಾಕ್ ಅನ್ನ ನಡೆಸುತ್ತಾ ಸಾವಿರ ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಕವರ್ ಮಾಡುವಂತಹ ಸಿಕ್ಕಾಪಟ್ಟೆ ಪವರ್ಫುಲ್ ವೆಪನ್ ಅನ್ನ ಹೊಂದಿದೆ Iran. ಅದರ ಜೊತೆಗೆ Iran ಬಳಿ ನ್ಯೂಕ್ಲಿಯರ್ ವೆಪನ್ ಕೂಡ ಡೆವಲಪ್ ಆಗ್ತಿದ್ದಕ್ಕೆ ಅಲ್ವಾ ಇಷ್ಟೆಲ್ಲ ನಡೀತಿರೋದು. ಅದನ್ನು ಹಾಕಿಬಿಟ್ರೆ ಅನ್ನುವಂಥ ಆತಂಕವೂ ಇದೆ. ಇದರ ನಡುವೆ ಬೆಚ್ಚಿ ಬೆಂಡಾಗಿರುವಂಥ ಅಮೆರಿಕ ಬಾಯಿಗೆ ಬಂದಂಗೆ ಹೇಳೋಕೇನೋ ಹೇಳ್ತಿದ್ದಾರೆ, khamenei ಕೊಂದು ಬಿಡ್ತೀವಿ, ಇನ್ನೊಬ್ಬರನ್ನ ಕೊಂದು ಬಿಡ್ತೀವಿ, nuclearfecility destroy ಮಾಡಿಬಿಡ್ತೀವಿ, Iran ಧ್ವಂಸ ಮಾಡಿಬಿಡ್ತೀವಿ ಅಂತ. ಆದರೆ ಅಮೆರಿಕದಲ್ಲಿ ಏನಾಗ್ತಿದೆ ಗೊತ್ತಾ? ಅಮೆರಿಕದಲ್ಲಿ ವೆಪನ್ಸ್ ಅನ್ನೆಲ್ಲ ಶಿಫ್ಟ್ ಮಾಡ್ತಿದ್ದಾರೆ. Iran ನ ಅಟ್ಯಾಕ್ಗೆ ಬೆದರಿ ಅಮೆರಿಕದಲ್ಲಿ ಶಿಫ್ಟಿಂಗ್ ಶುರುವಾಗಿದೆ. ಆ ಅಪ್ಡೇಟ್ಸ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅತ್ಯಂತ ಅತ್ಯಂತ ಪ್ರಬಲವಾದಂತಹ ಒಂದು ಡಾನ್ಸಿಂಗ್ ಮಿಸೈಲ್ನ ಫಸ್ಟ್ ಟೈಮು Isreal ಮೇಲೆ Iran ಹಾಕ್ತಾ ಇದೆ. ಈಗ ಎಲ್ಲ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಯುದ್ಧದಲ್ಲಿ ಭಾರತಕ್ಕೆ ನಷ್ಟ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಆಗ್ತಿದೆ. ಆಯಿಲು ಪ್ರೈಸು, ಇನ್ಫ್ಲೇಷನ್ನು ಅಂತ ಅದು ಜಗತ್ತಿಗೆ, ಇಡೀ ಜಗತ್ತಿಗೆ ಆಗುತ್ತೆ, ಡೌಟೇ ಇಲ್ಲ. ಯುದ್ಧ ಹಿಂಗೆ ನಡೀತಾ ಹೋದರೆ, ಹಾರ್ಮೋಸ್ ಜಲಸಂಧಿಯಲ್ಲಿ ಹೆಚ್ಚು ಕಡಿಮೆ ಆದರೆ, ತೈಲ ಮತ್ತು ಗ್ಯಾಸ್ ಸಪ್ಲೈಯಲ್ಲಿ ವೇರಿಯೇಷನ್ ಆದರೆ ಅಂತ. ಆದರೆ ಅದಕ್ಕೆ ಮೀರಿದ ತಾತ್ಕಾಲಿಕ, ಸದ್ಯಕ್ಕೆ ನಮ್ಮ ಹತ್ರ ಸ್ಟಾಕ್ ಇರುತ್ತೆ, ಆಮೇಲೆ ಸರಿ ಹೋಗೇ ಹೋಗುತ್ತೆ. ಆದರೆ ಅದಕ್ಕೂ ಮೀರಿದ ಒಂದು ಲಾಂಗ್ ಟರ್ಮ್ ಎಫೆಕ್ಟು ಭಾರತಕ್ಕೆ ಅತ್ಯಂತ ಅದ್ಭುತವಾದ ಲಾಭವನ್ನು ಈ ಯುದ್ಧ ಮಾಡಿಕೊಡಬಲ್ಲದು. ಅದೇನು ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. Isreal Iran ನ Hezbollah commander, ಟಾಪ್ ಕಮಾಂಡರ್ ಅನ್ನ ಫಿನಿಶ್ ಮಾಡಿದೆ. ಆಂಟಿ ಟ್ಯಾಂಕ್ Hezbollah commander ಅನ್ನ ಫಿನಿಶ್ ಮಾಡುವಲ್ಲಿ ಯಶಸ್ವಿಯಾಗಿದೆ. Isreal ನ ಮೇಲೆ ಸಿಕ್ಕಾಪಟ್ಟೆ ದಾಳಿಗಳನ್ನ ಮಾಡಿದ್ದ, ಅದರ ರೂವಾರಿಯಾಗಿದ್ದ ಈ Hezbollah commander ಈಗ ಫಿನಿಶ್ ಆಗಿರೋದು. Isreal ಗೆ ಮತ್ತೊಂದು ಜಯ ಸಿಕ್ಕಿದೆ ಈ ಹೋರಾಟದಲ್ಲಿ. IDF strike ಈ Hezbollah ಕಮಾಂಡರ್ನನ್ನ ಛಿದ್ರವಾಗಿಸಿರುವಂಥ ಬಿಗ್ ನ್ಯೂಸ್ ಬರ್ತಿದೆ. ಇದು ಭಾರತಕ್ಕೆ ಹೇಗೆ ಬಹಳ ಒಳ್ಳೆಯ ಸುದ್ದಿ. Iran ನಮಗೆ ಬೇಕಾಗಿರೋ ದೇಶನೇ, ಆದರೂ ಭಾರತಕ್ಕೆ Iran ನ್ನ Isreal ಹೊಡೆಯೋದ್ರಿಂದ ಒಂದು ದೊಡ್ಡ ಲಾಭ ಇದೆ. ಅದ್ರ ಬಗ್ಗೆನೂ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಅಮೆರಿಕ ಏನು ಮಾಡ್ತಾ ಇದೆ? ಅಮೆರಿಕದಲ್ಲಿ ಏರ್ಕ್ರಾಫ್ಟ್ಗಳು, ನೇವಲ್ ವೆಸಲ್ಗಳೆಲ್ಲ ಶಿಫ್ಟಿಂಗ್ ನಡೀತಾ ಇದೆ. ಒಪ್ಪಿಕೊಂಡಿದೆ ಅಮೆರಿಕ, ಹೌದು Iran ಯಾವುದೇ ಬಗೆಯ ದಾಳಿಯನ್ನ ಮಾಡುವಂಥ ಆತಂಕ ಇದೆ, ಹಾಗಾಗಿ ಶಿಫ್ಟ್ ಮಾಡಲೇಬೇಕು ಅಂತ US officials ಈಗ ಹೇಳ್ತಿದ್ದಾರೆ. ಎಕ್ಸಾಕ್ಟ್ ನಂಬರ್ಸ್ ಎಷ್ಟು ಶಿಫ್ಟ್ ಮಾಡ್ತಿದ್ದೀವಿ, ಡೆಸ್ಟಿನೇಷನ್ ಮೂವ್ಮೆಂಟ್ಸ್ ಬಗ್ಗೆ ಡೀಟೇಲ್ಸ್ ಕೊಡ್ತಿಲ್ಲ, ಆದರೆ ಶಿಫ್ಟಿಂಗ್ ಅನಿವಾರ್ಯ ಅನ್ನೋದನ್ನ ಒಪ್ಪಿಕೊಳ್ತಾ ಇದ್ದಾರೆ. Isreal ಹೇಳ್ತಾ ಇರೋದೇನು, ನ್ಯೂಕ್ಲಿಯರ್ ವೆಪನ್ನ ರೀಚ್ ಆಗೇ ಬಿಟ್ಟಿದ್ದೀವಿ, ಟೆಹ್ರಾನ್ನಲ್ಲಿ ನಾವು ಬಹಳ ಸ್ಟ್ರಾಂಗ್ ಆಗಿ ಹಿಟ್ ಮಾಡ್ತೀವಿ ಮತ್ತು ಅಲ್ಲಿನ ಇರಾನ್ನ ನ್ಯೂಕ್ಲಿಯರ್ ವೆಪನ್ ಇರೋ ಜಾಗವನ್ನು ನಾವು ಈಗ ತಲುಪಿದ್ದೀವಿ, ಕೆಲವೇ ಕ್ಷಣಗಳಲ್ಲಿ ದೊಡ್ಡ ಸುದ್ದಿ ಬರುತ್ತೆ ಅಂತ Isreal ಅನೌನ್ಸ್ ಮಾಡ್ತಿರೋ ಹೊತ್ತಲ್ಲಿ ಅಮೆರಿಕದಲ್ಲಿ ಏನಾಗ್ತಿದೆ ಅಂತ ಕೇಳಿದ್ರೆ ಶಿಫ್ಟಿಂಗ್ ಕೆಲಸ ಆಗ್ತಿದೆ. ಅಡಿಷನಲ್ ಟ್ಯಾಂಕರ್, ಏರ್ಕ್ರಾಫ್ಟು, ಬೇರೆ ಬೇರೆ ಅತ್ಯಂತ ಮೌಲ್ಯಯುತವಾದಂತಹ ಶಸ್ತ್ರಾಸ್ತ್ರಗಳನ್ನೆಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ಪ್ರಮುಖವಾದ ಹಡಗು ಮತ್ತು ಏರ್ಕ್ರಾಫ್ಟ್ಗಳನ್ನು ಸೇಫ್ ಆಗಿರುವ ಜಾಗಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದೆ. ಪಾಸಿಬಲ್ ಪೊಟೆನ್ಷಿಯಲ್ ಅಟ್ಯಾಕನ್ನು ಗೆಸ್ ಮಾಡಿ ಈಗ ಅಮೆರಿಕದ ಈ ಆಕ್ಷನ್ ಶುರುವಾಗಿರೋದು. ಸೊ ಅಮೆರಿಕದಲ್ಲೂ ಕೂಡ ಟೆನ್ಷನ್ ಜೋರಾಗಿದೆ. ಅಲ್ಲಿ ಒಂದು ವಿಮಾನ, ವಿಶೇಷವಾದ ವಿಮಾನ ಅಖಾಡಕ್ಕಿಳಿದಿರೋದ್ರ ಬಗ್ಗೆ ಈಗಾಗಲೇ ನಾವು ರಿಪೋರ್ಟ್ ಮಾಡಿದ್ದೀವಿ. 35 ಗಂಟೆ ಏರಲ್ಲೇ ಇರುವಂತಹ US ಅಧ್ಯಕ್ಷರು ಮತ್ತು ಎಲ್ಲ ಮಿಲಿಟರಿ ಚೀಫ್ಗಳು, ಇಂಟೆಲಿಜೆನ್ಸ್ ಚೀಫು ಇಂಥವ್ರು ಮಾತ್ರ ನ್ಯೂಕ್ಲಿಯರ್ ವಾರ್ ಸಮಯದಲ್ಲಿ ಹೊರಗೆ ಬರುವಂಥ ವಿಮಾನ ಈಗ ಹೊರಗಡೆ ಬಂದಿರೋದು ಒಂದು ಕಡೆ ಆದರೆ ಅಲ್ಲಿನ ಶಿಫ್ಟಿಂಗ್ ಬೇರೆ ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ಇವರು ಅಟ್ಯಾಕ್ ಮಾಡಿ ಅವರು ಏನು ಮಾಡ್ಬೋದು, ರಿಟ್ಯಾಲಿಯೇಷನ್ ಹೆಂಗಾಗಬಹುದು, ನ್ಯೂಕ್ಲಿಯರ್ ವೆಪನ್ ಪ್ರಯೋಗಿಸ್ಬಿಟ್ರೆ ಕದ್ದು ಮುಚ್ಚಿ ಡೆವಲಪ್ ಮಾಡಿರುವಂಥದ್ದು ಏನೇನು ಇದೆಯೋ ಅನ್ನೋದೊಂದು ಆತಂಕದಲ್ಲಿ ಈಗ ಅಮೆರಿಕ ಈ ಆ್ಯಕ್ಷನನ್ನು ಶುರು ಮಾಡಿದೆ. ಇಷ್ಟೆಲ್ಲ ಆಗ್ತಾ ಇದೆ, ಜಗತ್ತಿನೆಲ್ಲೆಡೆ ಒತ್ತಡ ಆವರಿಸ್ಕೊಳ್ತಿದೆ, ಎಲ್ಲಿಗೆ ಹೋಗಿ ನಿಲ್ಲತ್ತಪ್ಪ ಯುದ್ಧ ಅಂತ. ಇದರ ನಡುವೆ ಭಾರತಕ್ಕೊಂದು ಅದ್ಭುತವಾದ ಲಾಭ ಇದೆ ಈ ಒಂದು ಬೆಳವಣಿಗೆಯಿಂದ. Isreal ಸಹಜವಾಗಿ ಲಾಭ ಇದ್ದೇ ಇದೆ. ಒಂದು ಸಣ್ಣ ರಾಷ್ಟ್ರ ಪಾಪ ಅವ್ರದ್ದು, 1 ಕೋಟಿನೂ ಕೂಡ ಜನಸಂಖ್ಯೆ ಇಲ್ಲ, ನಮ್ಮ ಇಡೀ ಬೆಂಗಳೂರಷ್ಟು ಇಲ್ಲ ಆ ರಾಷ್ಟ್ರ, ಇಡೀ ರಾಷ್ಟ್ರ. ಆದರೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದನ್ನು ನೋಡ್ತಾ ಇದ್ದೀವಲ್ಲ. ಆದರೆ ಪಕ್ಕದಲ್ಲಿರೋ Iran ಸಾವಿರ ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಕವರ್ ಮಾಡುವಂಥ ವೆಪನ್ಗಳನ್ನು ಹೊಂದಿದೆ. ಅದರಲ್ಲೂ ಒಂದೇ ಒಂದು ಯಾವುದಕ್ಕೋ ಒಂದು ನ್ಯೂಕ್ಲಿಯರ್ ವಾರ್ ಹೆಡ್ ಹಾಕಿ ಬಿಟ್ಟು ಬಿಟ್ರೆ Isreal, ಇಡೀ Isreal ಧ್ವಂಸ ಆಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಸಣ್ಣ ರಾಷ್ಟ್ರ ಅದು, ಇಡೀ Isreal ಕವರ್ ಆಗ್ಬಿಡುತ್ತೆ ಒಂದು ವೆಪನ್ಗೆ. ಹಾಗಾಗಿ ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬೇಕೇ ಬೇಕು, ಅನಿವಾರ್ಯ ಅಂತ ಎಲ್ಲರ ಸಪೋರ್ಟು ತಗೊಳ್ತಾ ಇದೆ Isreal. ಈ ದಾಳಿಗೆ ಸಮರ್ಥನೆಯನ್ನು ಕೊಡ್ತಿದೆ. ಆದರೆ ಭಾರತಕ್ಕೆ ಏನು ಲಾಭ ಅಂತ ಕೇಳಿದ್ರೆ ಅದೇ ಉತ್ತರ, India Middle East Europe corridor, IMEC corridor ಬಹಳ ದೊಡ್ಡ ಲಾಭವನ್ನು ಪಡೆದುಕೊಳ್ಳಿದೆ ಈ ಯುದ್ಧದಲ್ಲಿ Isreal ಮೇಲುಗೈ ಸಾಧಿಸುವ ಮೂಲಕ. ಈಗ Isreal ಹೊಡೆದು ಬಗ್ಗಿಸ್ ಬಿಸಾಕಿದೆಯಲ್ಲ ಇರಾನನ್ನ, ಈ ಮೂಲಕ ಬಹಳ ದೊಡ್ಡ ಅನುಕೂಲ ಆಗುತ್ತೆ. ಭಾರತದ ಮಹತ್ವಾಕಾಂಕ್ಷೆಯ ಈ IMEC corridor ಇದೆಯಲ್ಲ, ಎಕನಾಮಿಕ್ ಕಾರಿಡಾರ್, ಇದು ಗುಜರಾತಿಂದ ಶುರುವಾಗಿ UAE, Saudi, Jordan, Israel ಹಾದ್ಕೊಂಡು ಆಮೇಲೆ ಗ್ರೀಸ್ ತಲುಪತ್ತೆ. ಆದರೆ ಇದು ಯಶಸ್ವಿ ಆಗಬೇಕಂದ್ರೆ ಒಂದಿಷ್ಟು ಸವಾಲುಗಳಿವೆ, ಥ್ರೆಟ್ ಇದೆ. ಈ IMEC ಚೀನಾದ ಬೆಲ್ಟ್ ಅಂಡ್ ರೋಡ್ಗೆ ಸೆಡ್ ಹೊಡೆಯುವಂತಹ ಒಂದು ಪ್ರಾಜೆಕ್ಟ್, ಭಾರತದ ಇನಿಷಿಯೇಟಿವ್. ಗೊತ್ತಿರೋದು ಎಷ್ಟು ಮಹತ್ವಾಕಾಂಕ್ಷೆ ಇದು.
ಟ್ರಾನ್ಸ್ಪೋರ್ಟೇಷನ್ ಟೈಮ್ ಮತ್ತು ಕಾಸ್ಟ್ ಕಡಿಮೆ ಮಾಡೋದ್ರಿಂದ ಹಿಡಿದು, ಮಿಡ್ಲ್ ಈಸ್ಟ್ ಜೊತೆ ನಮ್ಮ ಸಂಬಂಧವನ್ನು ಗಟ್ಟಿ ಮಾಡ್ಕೊಳ್ಳೋದ್ರಿಂದ ಹಿಡಿದು, ಯುರೋಪ್ ವಿಚಾರದಲ್ಲಿ ಯುರೋಪ್ಗೆ ಚೀನಾನೇ ಎಲ್ಲ ಅನ್ನೋ ರೀತಿಯಲ್ಲಿ ಆಗಬಾರ್ದು, ಆ ರೀತಿಯದ್ದೊಂದು ಪರ್ಯಾಯ ಆಪ್ಷನ್ನನ್ನು ಕೊಡುವಂತಹ ಅದ್ಭುತವಾದ IMEC ಪ್ರಾಜೆಕ್ಟ್ಗೆ ಈ ಹಿಜ್ಬುಲ್ಲಾಗಳು, ಹೌತಿ, ಹಮಾಸ್ ಇಂಥವರೆಲ್ಲ ಸವಾಲಾಗಿದ್ರು. ಹಡಗುಗಳ ಅಟ್ಯಾಕ್ ಆಗತ್ತೆ, ಹೊತ್ತು ಉರಿಯತ್ತೆ, ಮಧ್ಯದಾರಿಲಿ ಏನಾಗತ್ತೆ ತಲುಪುವಷ್ಟೊತ್ತಿಗೆ ಅಂತ ಹೇಳೋದಕ್ಕಾಗದ ಪರಿಸ್ಥಿತಿ. ಇದೊಂದೇ ಈ IMEC ಪ್ರಾಜೆಕ್ಟನ್ನು ಫೇಲ್ ಮಾಡುವಂಥ ಥ್ರೆಟ್ ಆಗಿ ಕಾಡ್ತಾ ಇದ್ದಿತ್ತು. ಆದರೆ Iran ಗೆ ಈಗ Isreal ಕೊಡ್ತಿರುವಂಥ ಹೊಡ್ತಾ ಇದೆಯಲ್ಲ, ಆರಂಭದಲ್ಲೇ ನಾವು ಬ್ರೇಕಿಂಗ್ ನ್ಯೂಸ್ ಕೊಟ್ವಿ, ಹಿಜ್ಬುಲ್ಲಾ ಟಾಪ್ ಕಮಾಂಡರ್ ಇವತ್ತು ಫಿನಿಶ್ ಆಗಿದ್ದಾನೆ, Isreal ದಾಳಿಯಲ್ಲಿ ಛಿದ್ರವಾಗಿ ಬಿದ್ದಿದ್ದಾನೆ. ಈ ರೀತಿಯ ಸಂಘಟನೆಗಳಿಗೆ ಸರಿಯಾಗಿ ಬುಡಕ್ಕೆ ಬಾಂಬ್ ಇಟ್ಟಿದೆ Isreal. ಯಾಕಂದ್ರೆ ಅವ್ರಿಗೆ ಥ್ರೆಟ್ ಆಗಿದ್ದವರು, ನಿರಂತರವಾದ ದಾಳಿ, ನಮಗೆ ಎಕ್ಸ್ಟರ್ನಲ್ ಥ್ರೆಟ್ ಅಂತ Iran ನ ಸುಮಾರು ದಿನ ಎಚ್ಚರಿಕೆ ಕೊಟ್ಟು ಬಿಡ್ತು Isreal. ಆಮೇಲೆ ಈಗ ಅಟ್ಯಾಕ್ ಮಾಡ್ತು Iran ಮೇಲೆ. ಸೊ ಇವರೆಲ್ಲ ನಾಶವಾಗಿರೋದಿದೆಯಲ್ಲ, ಮತ್ತು Iran ವೀಕ್ ಆಗಿರೋದು ಸುಮಾರು 20 ವರ್ಷ ಹಿಂದಕ್ಕೆ ಹೋಗ್ಬಿಟ್ಟಿದೆ. Iran ನ ಮಿಲಿಟ್ರಿ, ಆರ್ಥಿಕತೆ ಎಲ್ಲ 20 ವರ್ಷದಿಂದ ಮತ್ತೆ ಕಟ್ಕೊಂಡು ಬರಬೇಕು. ಹಾಗಾಗಿ ತಮ್ಮದೇ ತಮಗೆ ಹೆಚ್ಚಾಗಿರುವಾಗ ಈ ಹೌತಿ, ಹಿಜ್ಬುಲ್ಲಾ, ಹಮಾಸ್ಗಳಿಗೆ ಬಲ ತುಂಬುವ ಕೆಲಸ ಮಾಡುವಂಥ ಪರಿಸ್ಥಿತಿಯಲ್ಲೂ ಇರಲ್ಲ. ಮತ್ತು ಅವರ ಬೇರನ್ನು, ಹಲವು ಬೇರುಗಳನ್ನು ಕೂಡ Isreal ಕತ್ತರಿಸಿರೋದ್ರಿಂದ ಅವರು ಅರ್ಧ ಜೀವ ಆಗಿ ಬಿದ್ದಿದ್ದಾರೆ ಈಗ. ಈ ಕಾರಣದಿಂದಾಗಿ IMEC ಪ್ರಾಜೆಕ್ಟ್ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ತ್ವರಿತಗತಿಯಲ್ಲಿ ಅನುಷ್ಠಾನ ಮಾಡೋದಕ್ಕೆ Isreal ನ ಜಯ ಭಾರತಕ್ಕೆ ಸಿಗುವಂಥ ಬಿಗ್ ಗಿಫ್ಟ್ ಆಗತ್ತೆ. ಭಾರತಕ್ಕೆ ಈ IMEC ಪ್ರಾಜೆಕ್ಟ್ನ ನೇರವಾದ ಅತಿ ದೊಡ್ಡ ಲಾಭ ಸಿಗೋದು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೋಡಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಇದು 40% ಲಾಜಿಸ್ಟಿಕ್ ಕಾಸ್ಟನ್ನು ಕಟ್ ಮಾಡುತ್ತೆ. ಹಾಗೆ 30ರಿಂದ 40% ಈಗ ಸುಯೇಜ್ ಕ್ಯಾನಲ್ ರೂಟಿಂದ ಹೋಗೋದಕ್ಕೆ ಕಂಪೇರ್ ಮಾಡಿದ್ರೆ 30ರಿಂದ 40% ಟೈಮನ್ನು, ಟ್ರಾನ್ಸ್ಪೋರ್ಟೇಷನ್ ಟೈಮನ್ನು ಕಡಿಮೆ ಮಾಡುತ್ತೆ. ಇಲ್ಲಿಂದ ಈ ಕಾರಿಡಾರ್ ಯಶಸ್ವಿಯಾದಲ್ಲಿ ಭಾರತಕ್ಕೆ ಅತಿ ದೊಡ್ಡ ಲಾಭ ಸಿಗತ್ತೆ. ಟ್ರೇಡ್ ವಿಚಾರದಲ್ಲಿರಬಹುದು ಮತ್ತು ಮಿಡಲ್ ಈಸ್ಟ್ ಜೊತೆಗೆ ನಮ್ಮ ಸಂಬಂಧದ ವಿಚಾರದಲ್ಲಿರಬಹುದು, ಭಾರತ ಅತ್ಯಂತ ಬಲಿಷ್ಠವಾಗುತ್ತೆ. ಯಾಕಂದರೆ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸರ್ವಿಸ್ ಸೆಕ್ಟರಲ್ಲಿ ಭಾರತ ಎಷ್ಟು ವೇಗವಾಗಿದೆ ಇವತ್ತು, ಪ್ರೊಡಕ್ಷನ್ ಮೇಕ್ ಇನ್ ಇಂಡಿಯಾದ ಫಲ ಹೇಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಇಷ್ಟೆಲ್ಲ ಉತ್ಪಾದನೆ ಆಗ್ತಿರುವಾಗ ಎಕ್ಸ್ಪೋರ್ಟು ಭಾರತಕ್ಕೆ ಅತ್ಯಂತ ಮಹತ್ವದ್ದೀಗ. ಕಡಿಮೆ ಖರ್ಚಲ್ಲಿ ಸಾಗಣೆಯಾಗಬೇಕು ಮತ್ತು ಯುರೋಪಿಯನ್ ರಾಷ್ಟ್ರಕ್ಕೆ ಚೀನಾದ ಬದಲು ನಾವು ಆಯ್ಕೆ ಆಗ್ತೀವಿ. ಸಿಕ್ಕಾಪಟ್ಟೆ ಆಪ್ಷನ್ಸ್ ಅನ್ನ ಭಾರತ ತೆರೆದಿಡ್ತಾ ಇದೆ. ಈ ಹೊತ್ತಲ್ಲಿ ಈ ಹಿಜ್ಬುಲ್ಲಾ ಇನ್ನಿತರದ್ದು ಬಹಳಾನೇ ಥ್ರೆಟ್ ಇತ್ತು, ಅವರು ಫಿನಿಶ್ ಆಗ್ತಿರೋದೇ ಭಾರತಕ್ಕೆ ಸಿಗ್ತಿರುವಂಥ ಬಹುದೊಡ್ಡ ಗಿಫ್ಟು. ಭಾರತದ ಎಕ್ಸ್ಪೋರ್ಟು ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಆಗಿ ಬೇರೆ ರಾಷ್ಟ್ರಗಳಿಗೆ ಈಗಾಗಲೇ ನಡುಕ ಹುಟ್ಟಿಸ್ತಾ ಇದೆ. ಈ ಪ್ರಾಜೆಕ್ಟ್ IMEC ಕಾರಿಡಾರ್ ಅಂತೂ ಸೆಡ್ ಹೊಡೆಯುತ್ತೆ ಎಲ್ಲ ರಾಷ್ಟ್ರಗಳಿಗೆ. ಯಾಕಂದರೆ ಕಾಸ್ಟ್ ಕಡಿಮೆ ಆದಷ್ಟು ಕೂಡ ಕಾಂಪಿಟೇಷನ್ ನಾವು ಜಾಸ್ತಿ ಕೊಡಬಹುದು. ಸೊ ನಮಗೆ ಅವಕಾಶ ಜಾಸ್ತಿ ಸಿಗತ್ತೆ ಮತ್ತು ಆದಷ್ಟು ಬೇಗ ರೀಚ್ ಮಾಡಿಸೋದು ಎಲ್ಲ ಬಗೆಯಿಂದ ಒಳ್ಳೆಯದು. ಇದೊಂದು ಮಹತ್ವವಾದದ್ದು. ಈ IMEC ಪ್ರಾಜೆಕ್ಟು ಯುರೋಪ್ ಮತ್ತು ಏಷ್ಯಾ ನಡುವೆ ಕನೆಕ್ಷನ್ ಆಗ್ತಾ ಇರೋದ್ರಿಂದಾಗಿ ಹಳೇ ಈ ಟ್ರೆಡಿಷನಲ್ ರೂಟ್ಸನ್ನು ಕಟ್ ಮಾಡಿ ಹೊಸ ಆಯ್ಕೆಗಳು ತೆರೆದುಕೊಳ್ಳೋ ಹಾಗಾಗುತ್ತೆ ಮತ್ತು ಈ ಟ್ರೇಡ್ ವಿಚಾರದಲ್ಲಿ ಡೈವರ್ಷನ್ ಕ್ರಿಯೇಟ್ ಆಗುತ್ತೆ. ಸದಾ ಚೀನಾವೇ ನಮಗೆ ಆಧಾರ ಅಂದ್ಕೊಂಡಿರೋರ್ಗೆ ಡೈವರ್ಷನ್ ಕ್ರಿಯೇಟ್ ಆಗುತ್ತೆ. ಮಿಡಲ್ ಈಸ್ಟಲ್ಲಿ ಬರೀ ಎಕನಾಮಿಕ್ ಅಷ್ಟೇ ಅಲ್ಲ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಭಾರತದ ಜಾಸ್ತಿ ಆಗುತ್ತೆ. ಯಾಕಂದರೆ ಮಿಡಲ್ ಈಸ್ಟ್ ರಾಷ್ಟ್ರಗಳು, ಈ ಬೇರೆ ಬೇರೆ ಆಯಿಲ್ ಸಪ್ಲೈ ಮಾಡುವಂಥ ರಾಷ್ಟ್ರಗಳಿರ್ಬೋದು, ಸೌದಿ, ಬೇರೆ ರಾಷ್ಟ್ರಗಳೆಲ್ಲ ಈಗ ಆಯಿಲಿಂದ ಆಚೆಗೆ ಆರ್ಥಿಕತೆ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಬೇರೆ ಬೇರೆ ರಾಷ್ಟ್ರಗಳನ್ನು ಅವಲಂಬಿಸ್ತವೆ. ಸಹಜವಾಗಿ ಅವ್ರಿಗೆ ಈಗ ಭಾರತ ಬೇಕು, ಚೀನಾ ಬೇಕು, ಅಮೆರಿಕ ಬೇಕು. ಈ ಎಲ್ಲ ರಾಷ್ಟ್ರಗಳ ಜೊತೆಗೆ ತಮ್ಮ ವ್ಯಾಪಾರ ವಹಿವಾಟು ಜಾಸ್ತಿ ಮಾಡಿಕೊಂಡು ಭವಿಷ್ಯದ ಲೆಕ್ಕಾಚಾರ ಹಾಕ್ತಿರುವಾಗ ನಾವು ಅಲ್ಲಿ ಪೊಲಿಟಿಕಲ್ ಇನ್ಫ್ಲೂಯೆನ್ಸನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ಈ IMEC ಪ್ರಾಜೆಕ್ಟ್ ಸಹಕಾರ ಆಗತ್ತೆ. ಈಗ ಯಾಕೆ Modi ಯವರು ಕ್ರೊಯೇಷಿಯಾಗೆ ಹೋಗಿ ಬಂದರು ಅಂದರೆ ಇದು ಒಂದು ಪಾಯಿಂಟ್. ಕ್ರೊಯೇಷಿಯಾ ಕೂಡ ಈ IMEC ಪ್ರಾಜೆಕ್ಟಲ್ಲಿ ತುಂಬ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಸೊ ಚೀನಾಗೆ ಠಕ್ಕರ್ ಕೊಡುವಂಥ ಈ ಪ್ರಾಜೆಕ್ಟು ಭಾರತ ಅತ್ಯಂತ ಯಶಸ್ವಿಗೊಳಿಸಬೇಕು ಅಂದರೆ Iran ಸಾಕಿ ಸಲಹುತ್ತಾ ಇರುವಂತಹ ಈ ಎಲ್ಲ ಕ್ರಿಮಿಗಳು ಕೂಡ ನಾಶವಾಗಬೇಕು. ಅವರು ಅಟ್ಲೀಸ್ಟ್ ಸಂಪೂರ್ಣವಾಗಿ ಬೇರು ಸಮೇತ 100% ಕಿತ್ತೆಸೆದೇ ಇದ್ರೂ ಕೂಡ Iran ಧ್ವಂಸ ಆಗುವ ಮೂಲಕ, ಪ್ರಮುಖ ಈ ಎಲ್ಲ ಸಂಘಟನೆಗಳ ಕಮಾಂಡರ್ಗಳು ನಾಶವಾಗುವ ಮೂಲಕ ಅವರು ಈ ಪ್ರಾಜೆಕ್ಟನ್ನು ಟಾರ್ಗೆಟ್ ಮಾಡೋದಾದರೂ 90% ಕಡಿಮೆ ಆಗುತ್ತೆ. ನಮಗೆ ಸವಾಲಿದ್ದಿದ್ದೇ ಅದು. ಸೊ ಈ Isreal ಯುದ್ಧದಲ್ಲಿ, Iran Isreal ನಡುವಿನ ಈ ಮಹಾ ಸಮರದಲ್ಲಿ Iran ಗೆ ಪೆಟ್ಟು ಬೀಳೋದು ನೇರವಾಗಿ ನಾವು ಅದರ ಪರವಾಗಿ ಇಲ್ಲದೇ ಇದ್ರೂ ನಮಗೆ ಅವರು ಪಾರ್ಟ್ನರು, Iran ಗೆ ಕೆಟ್ಟದಾಗಲಿ ಅಂತ ನಾವೇನು ಬಯಸ್ತಾ ಇಲ್ಲ, ತಟಸ್ಥ ನಿಲುವಲ್ಲಿದ್ದೀವಿ ಅಂತ ಅನಿಸಿದ್ರೂ ಕೂಡ ಭಾರತಕ್ಕೆ ಅಸಲಿಗೆ ದೊಡ್ಡ ಲಾಭ ಇದೆ ಅನ್ನೋದನ್ನು ಮರೆಯೋ ಹಾಗಿಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.